ಹಾಂ, ಹಾಯ್. ಹ್ಞೂ, ಹೌದು. Hi boss. Okay boss. Okay
Boss ಯಾವತ್ತಿದ್ರು boss ಬಾಸೆ.
ಸೂಪರ್ ಆಗಿದೆ,
ಹಳೆ ಫಿಲಮ್ ಎಲ್ಲ ಒಂಥರ, ಇಲ್ಲಿವರೆಗೂ ಬಂದಿರೋ Film ಎಲ್ಲ ಒಂಥರ, ಈ ಫಿಲಮೇ ಬೇರೆ ಥರ.
ಓಕೆ.
Film ನೋಡ್ಬಿಟ್ರೆ ಮಾತ್ರ ಬಾಂಬಾಗೈತೆ.
ಬಾಂಬಾಗೈತೆ.
ಐದನೇ ಸಲ ನೋಡ್ತಿರೋದು ಫಿಲಮ್ ಇದು.
ಓಕೆ.
ಚಿಂದಿ ಚಿತ್ರಾನ್ನ.
ಏನು ಇಷ್ಟ ಆಯ್ತು ಚಿನ್ನ?
ಫುಲ್ ಫಿಲಮ್ ಇಷ್ಟ ಆಯಿತು, ಎಲ್ಲರದು ಇಷ್ಟ ಆಯಿತು.
ಓಕೆ. ಡಬಲ್ ಶೇಡಲ್ಲಿ ಕಾಣಿಸ್ತಾರೆ, ಏನು ಅನ್ಸುತ್ತೆ?
ಹಾಂ, ಅದಿನ್ನ ಕರ ಕದರಾಗಿದೆ ಮಸ್ತು.
ಅದಿನ್ನ ಕದರಾಗಿದೆ. ಓಕೆ, ಫಸ್ಟ್ ಲುಕ್ ನೋಡಿದಾಗ ನಿಮ್ಗೆ ಏನು ಅನ್ನಿಸ್ತು?
ಬಾ, ನಾವೇನು ಡಬಲ್ ಆಕ್ಟಿಂಗ್ ಅನ್ಕೊಂಡೆ, ಒಂಥರ ಚೆನ್ನಾಗಿದೆ ಅದು.
ಓಕೆ.
ಗಡ್ಡ ಎಲ್ಲ ಬಿಟ್ಕೊಂಡು ವಯಸ್ಸಾಗಿರುತ್ತಲ್ಲ, ಸೊ ಅಲ್ಲಿಂದ ಸ್ಟೋರಿ ಸ್ಟಾರ್ಟ್ ಆಗುತ್ತೆ.
ಹಾಂ ಹಾಂ ಓಕೆ.
ಫಿಲಮ್ ಮಾತ್ರ ಅಟ್ಲಿ ಮಾತಾಡಂಗೆ ಇಲ್ಲ.
ಅಲ್ಟಿಮೇಟು.
ಮೂವಿ ಮಾತ್ರ ಸಕ್ಕತ್ತಾಗಿದೆ. ಜಾತಿ ಬಗ್ಗೆ ಮತ್ತೆ ರೈತರ ಬಗ್ಗೆ ಸಕ್ಕತ್ತಾಗಿದೆ.
ಓಕೆ. ಹೌದಾ? ಓಕೆ, ಏನು ಅನ್ನಿಸ್ತು?
Film ಸಕ್ಕತ್ತಾಗಿದೆ.
Film ಸಖತ್ತಾಗಿದೆ. ಓಕೆ, ನಿನ್ಗೆ ಏನು ಇಷ್ಟ ಆಯಿತು ಚಿನ್ನ?
D boss ಲಾಸ್ಟ್ ಸೀನ್ ಸಕ್ಕತ್ತಾಗಿದೆ.
D boss ಬಗ್ಗೆ ಏನು ಮೆಸೇಜ್? ಲಾಸ್ಟ್ ಸೀನ್ ಸಖತ್ತಾಗಿದೆ. ಓಕೆ ಸರ್, ಹೇಗಿದೆ movie?
Movie sir super
Okay, ಹೆಂಗಿದೆ ಚಿನ್ನ?
ಸೂಪರ್ ಅಣ್ಣ, super super sir.
Okay okay bro, ಹೇಗಿದೆ ಬ್ರೋ?
ಹೇಳಿ ಕೇಳಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸೂಪರ್ ಆಗಿದೆ, ಚೆನ್ನಾಗಿದೆ ಫಿಲಮ್ ಮಾತ್ರ.
ಓಕೆ. ಹಾಂ ಹಾಂ ಓಕೆ, ಏನು ಇಷ್ಟ ಆಯಿತು?
ಹೊಸ ಪೀಸ್ ಚಿತ್ರಾನ್ನ ಸೂಪರ್ ಆಗೈತೆ. ಅದ್ರಲ್ಲಿ ಬೇರೆ ಸೆಂಟಿಮೆಂಟ್ ಇದು ಡೈಲಾಗ್ ಎಲ್ಲ ಚೆನ್ನಾಗೈತೆ, ಆಮೇಲೆ ಸಾಂಗು ಚೆನ್ನಾಗಿದೆ, ಎಲ್ಲ ಮಸ್ತಾಗಿದೆ.
ಏನು ಇಷ್ಟ ಆಯ್ತಮ್ಮ? ಓಕೆ. ಹಾಂ ಹಾಂ
ಫೈಟ್ ಮಾತ್ರ ಕೇಳಂಗಿಲ್ಲ. ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ.
ಓಕೆ, thepicture ಅಂತಮ್ಮನೆ.
ಅದ್ರಲ್ಲಿ ಬೇರೆ ನಮ್ಮ ಬಾಸ್ ಧನ್ವೀರ್ ಇವರು ಬೇರೆ ಇದು ಮಾಡಿದ್ದಾರೆ, ಸಖತ್ತಾಗಿದೆ, ಚೆನ್ನಾಗಿದೆ.
ಓಕೆ
ದರ್ಶನ್ ಸೂಪರ್ ಆಗಿದೆ. ಇದು ಒಳ್ಳೆ ಇದು ಕಲೆಕ್ಷನ್ ಎಲ್ಲ ಚೆನ್ನಾಗಿ ಮಾಡ್ತಿದೆ, ಸೂಪರ್ ಆಗಿ ಬಾಂಬ್ ಆಗೈತೆ ಮೂವಿ ಮಾತ್ರ, ಚೆನ್ನಾಗಿದೆ.
ಓಕೆ ಓಕೆ. ಹ್ಞೂ, thank you.
ಶೋಕ್ದಾರ್ ಅಲ್ವಾ, ಶೋಕ್ದಾರ್ ಫಸ್ಟೇ ಧನ್ವೀರು ಅವ್ರು ಬಿಟ್ರೆ ನಮ್ಮ D boss.
ಹ್ಞೂ ಹ್ಞೂ ಓಕೆ. D ಬಾಸೆ.